Yegdagella Aithe Belagere ಕೃಷ್ಣಶಾಸ್ತ್ರಿರವರ ಪುಸ್ತಕದಿಂದ ಮುಕುಂದೂರು ಸ್ವಾಮಿಗಳ ಕುರಿತು ನೆನಪು. ಜೈನಿ ಮನಿ ಭಾರತದ ಕ್ರಿಸ್ತಶಕ ಲಕ್ಷ್ಮೀಶ ಕವಿಯ ಹುಟ್ಟೂರು ಕಡೂರು ತಾಲೂಕಿನ ದೇವನೂರು ಎಂದು ಪ್ರಸಿದ್ಧಿ. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ನಾನು ಆ ದೇವನೂರು ಶಾಲೆಯಲ್ಲಿ ಉಪಾಧ್ಯಾಯಕನಾಗಿ ಹೋದೆ. ಪಕ್ಕದ ಬೋಳನಹಳ್ಳಿಯಲ್ಲಿ ನನ್ನ ವಾಸಕ್ಕಾಗಿ ಅಲ್ಲಿನ ತಿಮ್ಮೇಗೌಡರು ಒಂದು ಚಿಕ್ಕ ಕೋಣೆಯನ್ನು ಬಿಟ್ಟುಕೊಟ್ಟರು. ಆ ಊರಿನ ಮತ್ತೊಬ್ಬ ತಿಮ್ಮೇಗೌಡರ ಮನೆಯಲ್ಲಿ ಸ್ನಾನಕ್ಕೆ ಏರ್ಪಾಡಾಯಿತು. ಬೋಳನಹಳ್ಳಿ ಕೇವಲ ಹನ್ನೆರಡು ಮನೆಗಳ ಒಂದು ಪುಟ್ಟ ಗ್ರಾಮ. ಬೇಸಾಯಗಾರರು, ಬಡವರು, ಸಜ್ಜನರು, ದುಡಿದು ತಿನ್ನುವವರು. ಊರ ಮಧ್ಯೆಯಲ್ಲಿ ಒಂದು ಆಂಜನೇಯ ಗುಡಿ ತುಂಬಾ ಶಿಥಿಲವಾಗಿತ್ತು. ಒಂದು ಯುಗಾದಿಯ ಸಮಯದಲ್ಲಿ ಊರಿನವರೆಲ್ಲ ಸೇರಿ ಆ ದೇವಾಲಯವನ್ನು ಇದ್ದದ್ದರಲ್ಲಿ ಜೋಪಾನ ಮಾಡಿ ಸುಣ್ಣ ಬಣ್ಣಗಳೊಂದಿಗೆ ಹೊಸ ವರುಷದ ಹಬ್ಬಕ್ಕಾಗಿ ಸಜ್ಜುಗೊಳಿಸಿದರು. ಮನೆ ಮನೆಯಿಂದ ಪೂಜಾ ನೈವೇದ್ಯಗಳಾದವು. ಆ ರಾತ್ರಿ ಅಲ್ಲೇ ಎಲ್ಲರೂ ಸೇರಿ ಭಕ್ತಿಯಿಂದ ಭಜನೆ ಮಾಡಿದರು. ಅಂದಿನಿಂದ ಆ ಪದ್ಧತಿ ಇಂದಿಗೂ ಹಳ್ಳಿಯಲ್ಲಿ ಮುಂದುವರಿಯುವುದು ವಿಶೇಷ. ಬಿಡುವಿನ ವೇಳೆಯಲ್ಲಿ ಯಾವುದಾದರೂ ಆಧ್ಯಾತ್ಮಿಕ ಗ್ರಂಥವನ್ನು ಓದುವುದು ನನ್ನ ಹವ್ಯಾಸವಾಗಿತ್ತು. ಒಂದು ದಿನ ಕಜ್ಞಾಗಾಡಿನ ಶ್ರೀ ರಾಮದಾಸರ ಆನಂದಾಶ್ರಮದಿಂದ ತಂದಿದ್ದ In the Visions of God ಓದುತ್ತಿದ್ದೆ. ದೇವನೂರಿನ ಶಾಲೆಯಲ್ಲಿ ನನ್ನ ಜೊತೆಯಲ್ಲಿ ಮತ್ತೊಬ್ಬ ಶಿಕ್ಷಕರಾಗಿದ್ದ ಶ್ರೀ ಶಂಬೇಗೌಡರು ನನ್ನ ರೂಮಿಗೆ ಬಂದರು. ನಾನು ಓದುತ್ತಿದ್ದ ಪುಸ್ತಕ ಯಾವುದೆಂದು ಕೇಳಿದರು. ರಾಮದಾಸರ ಬಗ್ಗೆ ಚುಟುಕಾಗಿ ವಿವರಿಸಿ ಅವರೊಬ್ಬ ದೊಡ್ಡ ಸಾಧಕರು ಎಂದೆ. ಬಿಡಿ, ನಾನೊಬ್ಬರನ್ನು ಕಂಡಿದ್ದೆ. ಆ ಮಹಾಪುರುಷರು ಎಲ್ಲಿ ಕೂಡಿ ಬೀಗ ಹಾಕಿದರೂ ಹೊರಗೆ ಬಂದು ಮಾತನಾಡಿಸುತ್ತಿದ್ದರು. ಬೀದಿಗಳಲ್ಲಿ ಚಿಕ್ಕ ಮಕ್ಕಳೊಂದಿಗೆ ಗೋಲಿ ಆಡುತ್ತಾ ತಿಂಡಿ ತಿನಿಸುಗಳನ್ನು ಆಗಾಗಲೇ ಸೃಷ್ಟಿಸಿ ಆ ಮಕ್ಕಳಿಗೆ ಹಂಚುತ್ತಿದ್ದರು. ಸದಾ ಸಂತೋಷದಿಂದ ನಕ್ಕು ನಗಿಸುತ್ತಿದ್ದರು. ಅವರ ಸಾನ್ನಿಧ್ಯದಲ್ಲಿರುವುದೇ ಖುಷಿ ಎನಿಸುತ್ತಿದೆ ಎಂದರು. ಇದೆಲ್ಲ ನೀವು ಖುದ್ದು ನೋಡಿದ್ದೀರಾ ಅಥವಾ ಅವರಿವರು ಹೇಳಿದ ಹಂತಕಂತೆಯ ಮಾತೆ ಎಂದು ನೇರವಾಗಿ ಕೇಳಿದೆ. ಏಕೆಂದರೆ ನಮ್ಮ ಜನರಲ್ಲಿ ಇಂತಹ ಕಟ್ಟುಕತೆಗಳು ಹೇರಾಳವಾಗಿದೆ. ವಿಚಾರಿಸಿ ಹೊರಟಾಗ ಅಗೋ ಅವರು ಹೇಳಿದರು, ಇಗೋ ಇವರು ಹೇಳಿದರು ಎಂದು ಯಾರನ್ನೋ ತೋರಿಸಿ ಕೊನೆಗೆ ಎಲ್ಲವೂ ಜಳ್ಳಾಗಿ ಹೋಗುವುದೇ ಹೆಚ್ಚು ಎಂದೆ. ಆದರೆ ಶಂಬೇಗೌಡರು ನಾನು ಖುದ್ದು ನೋಡಿದ್ದೇನೆ. ಅಷ್ಟೇ ಅಲ್ಲ, ಆ ಊರಿನಲ್ಲಿ ಒಮ್ಮೆ ಬಂದಿದ್ದರು. ಅಲ್ಲಿ ವಯೋವೃದ್ಧರೆಲ್ಲ ಅವರನ್ನು ಕಂಡಿದ್ದಾರೆ. ಬೇಕಾದರೆ ಪಟೇಲ್ ತಿಮ್ಮೇಗೌಡರನ್ನು ವಿಚಾರಿಸಿ ನೋಡಿ ಎಂದರು. ನನಗೆ ಸ್ವಲ್ಪ ನಂಬಿಕೆ ಬರಲಿಲ್ಲ. ಆದರೂ ತಿಮ್ಮೇಗೌಡರು ಮತ್ತು ಒಬ್ಬಿಬ್ಬರು ವೃದ್ಧರು ನಾವು ನೋಡಿದ್ದಾಗಿ ಕೆಲವು ಕೌತುಕ ಸಂದರ್ಭಗಳನ್ನು ವಿವರಿಸಿದರು.
ನನ್ನ ಮದುವೆಯಾದ ಹೊಸತರಲ್ಲಿ ಇಲ್ಲಿಗೆ ಬಂದಿದ್ದರು. ಇದೇ ಆಂಜನೇಯ ಗುಡಿಯ ಮುಂದೆ ನಮಗೆಲ್ಲ ಬಾಳೆಹಣ್ಣು ಸಕ್ಕರೆ ಕೊಟ್ಟರು. ಮನೆಗಳಿಂದ ಎಲ್ಲರೂ ಓಡೋಡಿ ಬಂದು ಬೊಗಸೆಯನ್ನು ಒಡ್ಡಿದರು. ಎಲ್ಲರಿಗೂ ತಮ್ಮ ಜೋಬಿನಿಂದ ತೆಗೆದುಕೊಟ್ಟರು. ಜೇಬಿನಲ್ಲಿ ಎಷ್ಟಿರಲು ಸಾಧ್ಯ ಅಂತೂ ಎಲ್ಲರಿಗೂ ಕೊಟ್ಟರು. ನಾವೆಲ್ಲ ಚೆನ್ನಾಗಿ ನೋಡಿದೆವು. ಹಗಲು ಹತ್ತರ ಸಮಯ. ಮುಕುಂದೂರ ಬೆಟ್ಟಕ್ಕೆ ಬನ್ನಿ ಎಂದು ಹೇಳಿ ನಗುತ್ತಾ ಹೊರಟು ಹೋದರು. ನಾವೆಲ್ಲ ಕೇವಲ ಹೊಳೆನರಸೀಪುರದ ಸಮೀಪದಲ್ಲಿನ ಮಲ್ಲಿಕಾರ್ಜುನ ಗಿರಿ ಎಂಬಲ್ಲಿಗೆ ಹೋದೆವು. ಸಮೀಪದಲ್ಲೇ ಮುಕುಂದೂರು ಎಂಬ ಗ್ರಾಮ ಇರುವುದರಿಂದ ಆ ಬೆಟ್ಟಕ್ಕೆ ಮುಕುಂದೂರ ಬೆಟ್ಟ ಎಂದು ಕರೆಯುತ್ತಾರೆ. ಅದೇ ದಿನ ಬೇರೆ ಬೇರೆ ಊರಿನವರು ಅಲ್ಲಿಗೆ ಬಂದಿದ್ದರು. ಎಲ್ಲರೂ ಅಕ್ಕಿ, ಬೇಳೆ, ಬೆಲ್ಲ, ಹಣ್ಣು, ತರಕಾರಿ, ಹೂವು ಮುಂತಾದ ಪೂಜಾ ಸಾಮಗ್ರಿಗಳನ್ನು ತಂದಿದ್ದರು. ವಿವರಿಸಿದಾಗ ಎಲ್ಲರೂ ಒಂದೇ ಕಥೆಯನ್ನು ಹೇಳಿದರು. ಮೂರು ದಿನಗಳ ಹಿಂದೆ ನಮ್ಮೂರಿಗೆ ಬಂದಿದ್ದರು. ಎಲ್ಲರಿಗೂ ಹಣ್ಣು ಸಕ್ಕರೆ ಕೊಟ್ಟರು. ಮುಕುಂದೂರು ಬೆಟ್ಟಕ್ಕೆ ಬನ್ನಿ ಎಂದು ಹೇಳಿ ಹೋದರು ಎಂಬುದೇ ಎಲ್ಲರ ಮಾತು. ಬಂದಿದ್ದವರಿಗೆಲ್ಲ ಅಚ್ಚರಿ ಎನಿಸಿತು. ಆದರೆ ಆ ಸ್ವಾಮಿಗಳು ಮಾತ್ರ ಅಲ್ಲಿ ಕಾಣಲೇ ಇಲ್ಲ. ಆ ಬೆಟ್ಟದಲ್ಲೆಲ್ಲ ಹುಡುಕಾಡಿ ಸಾಕಾಗಿ ಕೊನೆಗೆ ಎಲ್ಲರೂ ತಂದಿದ್ದ ಅಕ್ಕಿ, ಬೇಳೆ, ಸಾಮಾನುಗಳನ್ನೆಲ್ಲ ಒಂದೇ ಕಡೆ ಸೇರಿಸಿ ಅಡುಗೆ ಮಾಡಿದೆವು. ಮಧ್ಯಾಹ್ನ ಮೂರರ ಸಮಯ. ಇನ್ನೇನು ಊಟ ಪ್ರಾರಂಭಿಸಬೇಕು ಎನ್ನುವಾಗ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಹೇಗೋ ಬಂದು ಇವನಿಗೂ ಒಂದಿಷ್ಟು ಕವಳ ಕೊಡ್ರಲ್ಲ ಎಂದು ಕೈ ಒಡ್ಡಿದರು. ನೆರೆದಿದ್ದವರ ಸಂತೋಷಕ್ಕೆ, ಸಂಭ್ರಮಕ್ಕೆ, ಆಶ್ಚರ್ಯಕ್ಕೆ ಪಾರವೇ ಇಲ್ಲ. ಎಲ್ಲರೂ ಎದ್ದು ಕುಣಿದಾಡಿ ಸುತ್ತಿ ಸುತ್ತಿ ನಮಸ್ಕರಿಸಿ ನಲಿದಾಡಿದರು. ಅವರು ಸಹ ನಕ್ಕಿ ನಗಿಸಿ ಕುಣಿಸಿ ಕುಣಿದಾಡಿದರು. ಎಲ್ಲರೊಂದಿಗೆ ಕುಳಿತು ಊಟ ಮಾಡಿದರು. ಸಂಜೆಯಾಗುತ್ತಾ ಬಂತು. ಅಲ್ಲೆಲ್ಲ ಹುಲಿ, ಕಿರುಬ, ಕರಡಿಗಳ ಓಡಾಟ ಪ್ರಾರಂಭವಾಗುವ ಸಮಯ. ಇನ್ನು ಹೊರಡಿ, ಹೆಂಗಸರು ಮಕ್ಕಳು ಎಲ್ಲ ಕಣ್ಬೆಳಕಿನಾಗೆ ಹೋಗಿ ಸೇರ್ಕೊಳ್ಳಿ ಎಂದು ಹೇಳಿ ಅವರು ಆ ಬೆಟ್ಟ ಹತ್ತಿ ಹೊರಟು ಹೋದರು ಎಂದೆಲ್ಲ ತಿಮ್ಮೇಗೌಡರು ತಮ್ಮ ಅನುಭವವನ್ನು ವಿವರಿಸಿದರು. ಇದೆಲ್ಲ ನಡೆದು ಎಷ್ಟು ಕಾಲವಾಯಿತು? ಈಗ ಅವರಿದ್ದಾರೆಯೇ ಎಂದು ಕೇಳಿದೆ. ಸುಮಾರು ಅರವತ್ತು ವರ್ಷಗಳ ಹಿಂದೆ ನನ್ನ ಮದುವೆಯಾದ ಹೊಸತರಲ್ಲಿ, ಅನಂತರವೂ ಎರಡು ಮೂರು ಸಲ ಅಲ್ಲಿಲ್ಲಿ ನೋಡಿದ್ದೆ. ಈ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನೋಡಲಿಲ್ಲ. ಇದ್ದಾರೋ ಇಲ್ಲವೋ, ಆಗಲೇ ಅರವತ್ತು ಎಪ್ಪತ್ತು ವರ್ಷಗಳೆಂದು ಮಾತನಾಡುತ್ತಿದ್ದರು. ಇದನ್ನೆಲ್ಲ ನನಗೆ ಹೇಳಿದಾಗ ತಿಮ್ಮೇಗೌಡರಿಗೆ ಸುಮಾರು ಎಂಬತ್ತು ವರ್ಷ ಇತ್ತೇನು. ನಂಬಲಾಗದ ವಿಚಾರ. ಆದರೆ ಸ್ವತಃ ಕಂಡ ಒಬ್ಬರು ಹೇಳಿದಾಗ ನಂಬುವುದೋ ಬಿಡುವುದೋ ನನಗೆ ಗೊಂದಲವಾಯಿತು.
ಅವರ ಹೆಸರು, ಊರು, ಕೇರಿ, ಕುಲ, ಗೋತ್ರ ಯಾವುದೂ ಯಾರಿಗೆ ಗೊತ್ತಿಲ್ಲ. ಮುಕುಂದೂರು ಬೆಟ್ಟದ ಸ್ವಾಮಿಗಳು ಎನ್ನುವುದೇ ವಾಡಿಕೆಯಾಗಿತ್ತು ಎಂದಷ್ಟೇ ಗೌಡರು ಹೇಳಿದರು. ಇವರ ಕುರಿತು ನಂಬಲು ಅಸಾಧ್ಯವಾದ ಮಾತುಗಳನ್ನು ಆಗಾಗಲೇ ಕೇಳಿಬರುತ್ತಲೇ ಇದ್ದವು. ಆದರೆ ಈಚೆಗೆ ಕಂಡವರು ಯಾರೂ ಇಲ್ಲ. ಒಂದು ವೇಳೆ ಇದ್ದರೆ ನೋಡೋಣವೆಂಬ ಹಂಬಲ ನನ್ನಲ್ಲಿತ್ತು. ಒಂದು ದಿನ ನಮ್ಮ ಮನೆಗೆ ತಿಮ್ಮೇಗೌಡರು ಬಂದರು. ಆ ಸ್ವಾಮಿಗಳಿದ್ದಾರಂತೆ, ಮುಕುಂದೂರು ಬೆಟ್ಟ ಬಿಟ್ಟು ಬಂದು ಬೇರೆಲ್ಲೋ ಇದ್ದಾರಂತೆ. ಈಚೆಗೆ ನೋಡಿದವರೊಬ್ಬರು ಹಾಸನದಲ್ಲಿ ನನಗೆ ತಿಳಿಸಿದರು ಎಂದಾಗ ನನ್ನ ಕುತೂಹಲ ಹೆಚ್ಚಾಯಿತು. ಆದರೆ ಆ ತಿಮ್ಮೇಗೌಡರು ಕಂಡೇ ಮೂವತ್ತು ನಲವತ್ತು ವರ್ಷಗಳು ಕಳೆದಿವೆ. ಆಗ ಆ ಸ್ವಾಮಿಗಳಿಗೆ ಅರವತ್ತು ಎಪ್ಪತ್ತು ವರ್ಷ ಇತ್ತು ಎನ್ನುತ್ತಾರೆ. ಈಗ ನೂರು ವರ್ಷಗಳಂತೂ ಆಗಿದೆ. ಅಷ್ಟು ವಯಸ್ಸಾದವರು ಇರುವುದು, ಇನ್ನು ಗಟ್ಟಿಮುಟ್ಟಾಗಿ ಓಡಾಡುವುದು ಆಶ್ಚರ್ಯವೇ ಸರಿ ಎನಿಸಿ ನೋಡುವ ಹಂಬಲ ಹೆಚ್ಚಾಯಿತು. ಮತ್ತೆರಡು ತಿಂಗಳು ಕಳೆಯಿತು. ತಿಮ್ಮೇಗೌಡರು ಹೇಳಿದರು, ಆ ಸ್ವಾಮಿಗಳಿರುವ ಸ್ಥಳ ಯಾರೋ ಹೇಳಿದರು. ಇನ್ನು ಸರಿಯಾಗಿ ತಿಳಿಯುತ್ತೇನೆ. ಹಾಗೆಯೇ ನಿಶ್ಚಯವಾದ ಮೇಲೆ ಇಬ್ಬರು ಹೋಗಿ ಬರೋಣ ಎಂದರು. ಆ ವೇಳೆಗೆ ನನ್ನ ಕುತೂಹಲ ಸಾಕಷ್ಟು ಕಡಿಮೆಯಾಗಿತ್ತು.
Audio Jungle.